Hi hello friends, welcome to my channel Sowbhagya Aduge Mane. ಎಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತೊಂದು ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಅದೇನಪ್ಪ ಅಂತ ಹೇಳಿದ್ರೆ ಕಾಲಿಫ್ಲವರ್ ರೈಸ್, ಅಂದರೆ ಹೂಕೋಸಿನ ಅನ್ನ ಮತ್ತು ಮೊಟ್ಟೆ ಮಸಾಲ ಅಥವಾ ಎಗ್ ಕರಿ ಅಂತಲೂ ಹೇಳ್ಬೋದು. ಈ ಸೂಪರಾಗಿರುವಂಥ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಇದೊಂದು ಒಳ್ಳೆ ಸೂಪರ್ ಕಾಂಬಿನೇಷನು. ಬನ್ನಿ ಇದನ್ನು ಯಾವ ಥರ ಮಾಡೋದು, ಇದಕ್ಕೇನೆಲ್ಲ ಪದಾರ್ಥಗಳು ಬೇಕು ಕ್ವಿಕ್ಕಾಗಿ ನೋಡ್ಕೊಂಬಿಡೋಣ. ನೋಡ್ಕೊಳ್ಳೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರಾದರೂ ಹೊಸಬರಾಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ. ಹಾಗೆ ನಿಮ್ಮೆಲ್ಲರಿಗೂ ಒಂದು ರಿಕ್ವೆಸ್ಟ್ ಇದೆ ಫ್ರೆಂಡ್ಸ್, ನನ್ನ ಚಾನಲ್ ನೇಮ್ ಬದಲು ಸುಲಭ ಅಡುಗೆ ವಿತ್ ಸೌಭಾಗ್ಯ ಅಂತ ಇತ್ತು, ಈಗ ಸೌಭಾಗ್ಯ ಅಡುಗೆ ಮನೆ ಆಗಿ ಚೇಂಜ್ ಮಾಡಿದ್ದೀನಿ. ದಯವಿಟ್ಟು ಎಲ್ಲರೂ ಸಹಕರಿಸಿ ಪ್ರೋತ್ಸಾಹಿಸಿ. ನಿಮ್ಮ ಪ್ರೋತ್ಸಾಹ ಬೆಂಬಲ ಇಲ್ಲದೆ ನಾನು ಏನೂ ಮಾಡೋಕ್ಕಾಗೋದಿಲ್ಲ. ಇಲ್ಲಿ ಮೊಟ್ಟೆ ಗ್ರೇವಿ ಮಾಡ್ಕೊಳ್ಳೋಕ್ಕೆ ಮೊಟ್ಟೆ ಬೇಯಿಸಿ ತೆಗೆದು ಇಟ್ಕೊಂಡಿದ್ದೀನಿ ನಾನು. ಮತ್ತು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಮುಕ್ಕಾಲು ಟೇಬಲ್ ಸ್ಪೂನು ಇದೆ. ಟೊಮೊಟೊ ಹಣ್ಣನ್ನು ಈ ಥರ ಪ್ಯೂರಿ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಮೀಡಿಯಮ್ ಸೈಜ್ ಈರುಳ್ಳಿನೂ ಸಹ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಗರಂ ಮಸಾಲ ಪೌಡ್ರು, ಅಚ್ಚ ಖಾರದ ಪುಡಿ ಸ್ವಲ್ಪ, ಒಂದು ಸ್ವಲ್ಪ ಕಡಲೆಪಪ್ಪು, ಒಂಚೂರು ಧನಿಯಾ ಪೌಡ್ರು, ಒಂದು ಸ್ವಲ್ಪ ಹಸಿ ಕಾಯಿನ ಈ ಥರ ತುರಿದು ಇಟ್ಕೊಂಡಿದ್ದೀನಿ, ಒಂದು ಅರ್ಧ ಹೋಳು ಕಾಯಿಗಿಂತ ಕಡಿಮೆ. ಸ್ವಲ್ಪ ಎಣ್ಣೆ, ಕೊತ್ತಂಬರಿ ಸೊಪ್ಪು, ಇಲ್ಲಿ ಒಂದು ಅರ್ಧ ಟೀ ಸ್ಪೂನು ಸೋಂಪಿನ ಕಾಳು, ಒಂದು ಪೀಸು ಚಕ್ಕೆ, ನಾಲ್ಕು ಲವಂಗ, ಒಂದು ಏಲಕ್ಕಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟಿದ್ರೆ ಒಂದು ಸೂಪರಾಗಿರುವಂಥ ಎಗ್ ಕರಿನ ಮಾಡ್ಕೋಬೋದು. ಈಗ ಅದನ್ನು ಯಾವ ಥರ ಮಾಡೋದು ಬನ್ನಿ ನೋಡ್ಕೊಳ್ಳೋಣ. ಈಗ ಮೊದಲನೇದಾಗಿ ಮಸಾಲೆ ಪ್ರಿಪೇರ್ ಮಾಡ್ಕೊಬಿಡೋಣ. ಒಂದು ಮಿಕ್ಸಿ ಜಾರ್ಗೆ ತೆಗೆದಿಟ್ಕೊಂಡಿರೋಂಥ ಕಾಯಿ ಚೂರನ್ನ ಸೇರಿಸ್ಕೊತಾ ಇದ್ದೀನಿ. ಕಂಡಿದ್ದಂಥ ಸೋಂಪಿನ ಕಾಳು ಮತ್ತು ಏಲಕ್ಕಿನ ಸಹ ಸೇರಿಸ್ಕೊತಾ ಇದ್ದೀನಿ. ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನು ಕಡಲೆಪಪ್ಪು. ನೀವು ಇದು ಕಡಲೆಪಪ್ಪು ಆಪ್ಷನಲ್ಲು, ಇದ್ರ ಬದಲು ಗೋಡಂಬಿನೂ ಸಹ ಸೇರಿಸ್ಕೋಬೋದು. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೋತೀನಿ. ಈಗ ಪೇಸ್ಟು ರುಬ್ಕೊಂಡು ರೆಡಿಯಾಗಿದೆ. ಈಗ ಇಲ್ಲಿ ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ಮಣ್ಣಿನ ಮಡಿಕೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಆಯಿಲು ಸೇರಿಸ್ಕೊತಾ ಇದ್ದೀನಿ. ಈಗ ಎಣ್ಣೆ ಬಿಸಿ ಆಗಿದೆ. ಚಾಕು ಸಹಾಯದಿಂದ ಮೊಟ್ಟೆನೆಲ್ಲ ಈ ಥರ ಸ್ಕ್ರ್ಯಾಚಸ್ ಮಾಡ್ಕೋಬೇಕು. ನೋಡಿ, ನಾನು ಎಲ್ಲ ಮೊಟ್ಟೆನೂ ಅದೇ ಥರನೇ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಅದನ್ನು ಕಾದಿರುವಂಥ ಆಯಿಲ್ಗೆ ಸೇರಿಸ್ಕೊತಾ ಇದ್ದೀನಿ. ಈಗ ಮೊಟ್ಟೆ ಎಲ್ಲ ಸೇರಿಸ್ಕೊಂಡ್ಮೇಲೆ ಸ್ವಲ್ಪ ಚಿಲ್ಲಿ ಪೌಡ್ರು, ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಪುಡಿ. ಈಗ ಎಲ್ಲ ಹಾಕಿದ್ಮೇಲೆ ಸ್ವಲ್ಪ ಈ ಥರ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಆಯಿಲಲ್ಲಿ ಈ ಮೊಟ್ಟೆನ ಫ್ರೈ ಮಾಡ್ಕೋಬೇಕು.
ಈ ಥರ ನೀವು ಫ್ರೈ ಮಾಡ್ಕೊಂಡು ಮೊಟ್ಟೆ ಕರಿನ ಮಾಡೋದ್ರಿಂದ ಕರಿ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ ಮತ್ತು ಮೊಟ್ಟೆ ತಿನ್ನುವಾಗ ಸಪ್ಪೆ ಅನಿಸೋದಿಲ್ಲ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು, ನಾನು ಚಾಕು ಸಹಾಯದಿಂದ ಮಾರ್ಕ್ ಮಾಡ್ಕೊಂಡಿರೋದು. ಆ ಮಾರ್ಕ್ ಮಾಡ್ಕೊಂಡಿರೋದ್ರಿಂದ ಉಪ್ಪು ಮತ್ತು ಖಾರ ಎಲ್ಲನೂ ಚೆನ್ನಾಗಿ ಹದವಾಗಿ ಹಿಡ್ಕೊಳ್ಳುತ್ತೆ, ಅದೆಲ್ಲ ಅಬ್ಸರ್ವ್ ಮಾಡ್ಕೊಂಡಿರುತ್ತೆ. ಹಂಗಾಗಿ ಕರಿ ತುಂಬಾ ಚೆನ್ನಾಗಿರುತ್ತೆ. ಈ ಥರ ನಿಮ್ಮ ಹತ್ರ ಮಣ್ಣಿನ ಮಡಕೆ ಇದ್ದರೆ ಮಣ್ಣಿನ ಮಡಕೆಯಲ್ಲಿ ಮಾಡ್ಕೊಳ್ಳಿ ಫ್ರೆಂಡ್ಸ್, ರುಚಿ ಅಂತೂ ಇನ್ನೂ ಅದ್ಭುತವಾಗಿ ಬರುತ್ತೆ ಮತ್ತು ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು ಮಣ್ಣಿನ ಮಡಿಕೆಯಲ್ಲಿ ಅಡುಗೆ ಮಾಡ್ಕೊಂಡು ತಿನ್ನೋದ್ರಿಂದ. ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ. ನಾನೆಲ್ಲ ಒಂದು ತಟ್ಟೆಗೆ ತೆಗೆದಿಟ್ಕೊಬಿಡ್ತೀನಿ. ಈಗ ಮೊಟ್ಟೆ ಎಲ್ಲ ತೆಗೆದಿಟ್ಟಾದಮೇಲೆ ಅದೇ ಪಾತ್ರೆಗೇ ನಾನು ಇನ್ನೂ ಸ್ವಲ್ಪ ಆಯಿಲ್ನ ಸೇರಿಸ್ಕೊತಾ ಇದ್ದೀನಿ. ಈಗ ಆಯಿಲು ಬಿಸಿಯಾಗಿದೆ, ತೆಗೆದಿಟ್ಕೊಂಡಿದ್ದಂಥ ಚಕ್ಕೆ ಲವಂಗನ ಸೇರಿಸ್ಕೊತಾ ಇದ್ದೀನಿ. ನೀವು ಬೇರೆ ಪಾತ್ರೆಯಲ್ಲೂ ಸಹ ಸಪ್ರೇಟಾಗಿ ಮೊಟ್ಟೆನ ಕರೆದ್ಬಿಟ್ಟು ಮಾಡ್ಕೋಬೋದು. ಇಲ್ಲಿ ನಾನು ಅದೇ ಪಾತ್ರೆಯಲ್ಲೇ ಮಾಡ್ಕೋತಾ ಇದ್ದೀನಿ. ಪಾತ್ರೆ ತೊಳೆಯೋದು ಸೇವ್ ಆಗುತ್ತೆ ಮತ್ತು ಟೈಮೂ ಸೇವ್ ಆಗುತ್ತೆ ಅಂತೇಳಿ. ಈಗ ಅದು ಚಕ್ಕೆ ಲವಂಗ ಫ್ರೈ ಆದಮೇಲೆ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿರುವಂಥ ಒಂದು ಕಪ್ ಆನಿಯನ್ನ ಸೇರಿಸ್ಕೊತಾ ಇದ್ದೀನಿ. ನೀವು ಇಲ್ಲಿ ಪೇ ಆನಿಯನ್ನ ಪೇಸ್ಟ್ ಮಾಡಿನೂ ಸಹ ಸೇರಿಸ್ಕೋಬೋದು. ಈಗ ಇಲ್ಲಿ ಸ್ವಲ್ಪನೇ ಸ್ವಲ್ಪ ಉಪ್ಪನ್ನು ಸೇರಿಸ್ತೀನಿ. ಆಲ್ರೆಡಿ ಮೊಟ್ಟೆ ಫ್ರೈ ಮಾಡೋವಾಗ ಹಾಕ್ಕೊಂಡಿರ್ತೀವಿ, ಅದೇ ಆಯಿಲಲ್ಲಿ ಇರುತ್ತೆ. ಆದರೂ ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ ಅಂತೇಳಿ ಒಂದು ಸ್ವಲ್ಪನೇ ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಈಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ತೆಗೆದಿಟ್ಕೊಂಡಿರೋಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಸೇರಿಸ್ಕೊತಾ ಇದ್ದೀನಿ. ನೀಟಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲಿರುವಂಥ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡ್ಕೋಬೇಕು. ಈಗ ಪೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಚೆನ್ನಾಗಿ ಫ್ರೈ ಆಗಿದೆ. ಟೊಮೊಟೊ ಹಣ್ಣಿನ ಪೇಸ್ಟ್ನ ಸೇರಿಸ್ಕೊತಾ ಇದ್ದೀನಿ. ಟೊಮೊಟೊ ಹಣ್ಣಿನ ಪೇಸ್ಟ್ ಸೇರಿಸ್ಕೊಂಡ್ಮೇಲೆ ಅದನ್ನು ಸಹ ಟೊಮೊಟೊದಲ್ಲಿರುವಂಥ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಟೊಮೊಟೊ ಹಣ್ಣೆಲ್ಲ ಚೆನ್ನಾಗಿ ಫ್ರೈ ಆಗಿ ಆಯಿಲ್ ಬಿಟ್ಕೊಂಡಿದೆ. ಈಗ ರುಬ್ಬಿಟ್ಕೊಂಡಿರೋಂಥ ಕೊಬ್ಬರಿ ಮತ್ತು ಏಲಕ್ಕಿ ಸೋಂಪಿನ ಕಾಳಿನ ಪೇಸ್ಟ್ನ ಸೇರಿಸ್ಕೊತಾ ಇದ್ದೀನಿ. ಈಗ ಸೇರ್ಸ್ ಪೇಸ್ಟ್ ಸೇರಿಸ್ಕೊಂಡ್ಮೇಲೆ ಅದನ್ನು ಸಹ ಒಂದು ಎರಡು ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಅದು ಚೆನ್ನಾಗಿ ಫ್ರೈ ಆಗಿದೆ. ಒಂದೂವರೆ ಟೀ ಸ್ಪೂನು ಧನಿಯಾ ಪೌಡ್ರು ಮತ್ತು ಒಂದೂವರೆ ಟೀ ಸ್ಪೂನು ಅಚ್ಚ ಖಾರದ ಪುಡಿ ಸೇರಿಸ್ಕೊಳ್ಳಿ. ನೀವು ಖಾರ ಎಷ್ಟು ತಿಂತೀರೋ ಅಷ್ಟು. ಈಗ ಒಂದು ಅರ್ಧ tea spoon garam masala powder. Powders ಎಲ್ಲ ಹಾಕಿದ್ಮೇಲೆ ನೀಟಾಗಿ ಇನ್ನೊಂದು ಸತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಥರ ಮಾಡೋದ್ರಿಂದ ನೀವು ಈ ಮೊಟ್ಟೆ ಮಸಾಲ ತುಂಬಾ ಚೆನ್ನಾಗಿ ಟೇಸ್ಟು ಬರುತ್ತೆ.
ಈಗ ಕೊಬ್ಬರಿ ರುಬ್ಬಿರುವಂಥ ಮಿಕ್ಸಿ ಜಾರನ್ನು ತೊಳೆದು ಸ್ವಲ್ಪ ನೀರು ಸೇರಿಸ್ಕೊತಾ ಇದ್ದೀನಿ. ಈಗ ನೀರು ಸೇರಿಸ್ಮೇಲೆ ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಬಿಡ್ತೀನಿ. ಈಗ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಉಪ್ಪನ್ನ ನೋಡಿ ಸೇರಿಸ್ಕೊಳ್ಳಿ. ಆಲ್ರೆಡಿ ಈರುಳ್ಳಿ ಬೇಯುವಾಗ ಮತ್ತು ಮೊಟ್ಟೆ ಫ್ರೈ ಮಾಡ್ಕೊಳ್ಳೋವಾಗ ಹಾಕಿರೋದ್ರಿಂದ ಉಪ್ಪು ನೋಡಿ ಉಪ್ಪನ್ನ ಸೇರಿಸ್ಕೊಳ್ಳಿ. ಈಗ ಉಪ್ಪು ಹಾಕಿದ್ಮೇಲೆ ಚೆನ್ನಾಗಿ ಇದನ್ನು ತಟ್ಟೆ ಮುಚ್ಚಿಬಿಟ್ಟು ಕುದಿಯೋಕ್ಕೆ ಬಿಡ್ತೀನಿ. ಈಗ ಬನ್ನಿ ತಟ್ಟೆ ಓಪನ್ ಮಾಡ್ಕೊಂಡು ನೋಡೋಣ. ನೋಡಿ, ತುಂಬಾ ಚೆನ್ನಾಗಿ ಸ್ಮೆಲ್ಲು ಬರ್ತಾಯಿದೆ, ಚೆನ್ನಾಗಿ ಕುದೀತಾನೂ ಇದೆ. ಈಗ ಕರೆದಿಟ್ಕೊಂಡಿರೋಂಥ ಮೊಟ್ಟೆನ ನಿಧಾನಕ್ಕೆ ಸೇರಿಸ್ಕೋಬೇಕು. ಈಗ ಮೊಟ್ಟೆ ಸೇರಿಸ್ಕೊಂಡ್ಮೇಲೆ ನಿಧಾನಕ್ಕೆ ಈ ಥರ ಮಿಕ್ಸ್ ಮಾಡ್ಕೊಂಡು ಈಗ ಸ್ವಲ್ಪ ಕಸೂರಿ ಮೇಥಿ, ಇದು ಆಪ್ಷನಲ್ಲು, ಬೇಕಿದ್ದರೆ ಸೇರಿಸ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಸಹ ಮಾಡ್ಬೋದು. ಅದಕ್ಕೆ ನಾನು ಇಂಗ್ರೀಡಿಯೆಂಟ್ಸ್ ತೋರಿಸುವಾಗ ಇದನ್ನು ತೋರಿಸ್ಲಿಲ್ಲ. ಈಗ ಕಸೂರಿ ಮೇಥಿ ಹಾಕಿದ್ಮೇಲೆ ತಟ್ಟೆ ಮುಚ್ಚಿಬಿಟ್ಟು ಒಂದು ಮೂರು ನಿಮಿಷಗಳ ಕಾಲ ಇದನ್ನು ಕುದಿಯೋಕ್ಕೆ ಬಿಡ್ತೀನಿ. ಈಗ ಬನ್ನಿ, ಮೂರು ನಿಮಿಷಗಳ ಕಾಲ ಆಗಿದೆ. ತಟ್ಟೆ ಓಪನ್ ಮಾಡ್ಕೊಂಡು ನೋಡೋಣ. ನೋಡಿ, ಈಗ ಪರ್ಫೆಕ್ಟಾಗಿ ನಮ್ಮ ಎಗ್ ಕರಿ ಅಂದರೆ ಎಗ್ ಮಸಾಲ ಇಲ್ಲಿ ಸೂಪರಾಗಿ ರೆಡಿಯಾಗಿದೆ. ಘಮ ಘಮ ಅಂತ ಇದೆ. ನನಗೀಗಲೇ ಬಾಯಲ್ಲಿ ನೀರು ಸಹ ಬರ್ತಾ ಇದೆ. ಈ ಘಮ ಘಮ ಅಂತ ಇರೋ ವಾಸನೆಗೆ ಹೊಟ್ಟೆ ಹಸಿವೆನೂ ಇಲ್ಲಿ ಜಾಸ್ತಿ ಆಗ್ತಾಯಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟೊಂದು ಈಸಿಯಾಗಿ ಮಾಡ್ಬೋದು ಅಂತ. ಇದು ಇಷ್ಟೇ, ನೀವು ಖಂಡಿತ ಮನೇಲಿ ಟ್ರೈ ಮಾಡಿ. ನಾನು ಇದ್ರ ಜೊತೆ ಒಂದು ಕಾಂಬಿನೇಷನ್ನು ನಿಮಗೆ ಮಿರಾಕಲ್ ರೈಸ್ ಮಾಡೋದು ತೋರಿಸ್ಕೊಡ್ತೀನಿ. ಬನ್ನಿ, ಈಗ ಇದು ರೆಡಿಯಾಗಿದೆ. ಆ ರೈಸನ್ನ ಯಾವ ಥರ ಮಾಡೋದು ನೋಡೋಣ. ಈಗ ಈ ಕರಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ತಟ್ಟೆನ ಕ್ಲೋಸ್ ಮಾಡಿಬಿಡ್ತೀನಿ. ಇದು ರೆಡಿಯಾಗಿದೆ. ನೋಡಿ, ನಾನು ನಿಮಗೆ ಈ ಕಾಲಿಫ್ಲವರಲ್ಲಿ ನಿಮಗೆ ರೈಸ್ ಮಾಡೋದು ಹೆಂಗೆ ಅಂತ ತೋರಿಸ್ಕೊಡ್ತೀನಿ. ತುಂಬಾ ಸೂಪರಾಗಿರುತ್ತೆ ರೈಸು. ನೀವು ಅನ್ಕೋಬೋದು ಏನಪ್ಪ ಇದು ಕಾಲಿಫ್ಲವರ್ನ ಇಟ್ಕೊಂಡು ರೈಸ್ ಮಾಡ್ತೀನಿ ಅಂತ ಇದ್ದಾರೆ ಅಂತ. ಬನ್ನಿ, ನಾನು ತೋರಿಸ್ಕೊಡ್ತೀನಿ. ಈಗ ಈ ಕಾಲಿಫ್ಲವರ್ನಲ್ಲಿ ನಾನು ಸ್ವಲ್ಪ ಭಾಗ ತೆಗೆದುಕೋತೀನಿ ಕಟ್ ಮಾಡಿಕೊಂಡು. ನೋಡಿ, ಇಷ್ಟು ಸಾಕು. ಇದು ಇಬ್ಬರು ತಿನ್ಬೋದು ರೈಸು. ಇನ್ನು ಅರ್ಧನ ನಾನು ಎತ್ತಿಟ್ಕೋತೀನಿ. ಈಗ ಇದನ್ನು ಸ್ವಲ್ಪ ಈ ಥರ ಬಿಡಿ ಬಿಡಿಯಾಗಿ ನಾಲ್ಕು ಪೀಸು ಮಾಡ್ಕೊಂಡಿದ್ದೀನಿ. ಈಗ ಒಂದು ಪ್ಲೇಟ್ ತಗೊಂಡಿದ್ದೀನಿ, ಹಾಗೆ ತುರಿಯೋ ಮಣೆ ತೆಗೆದುಕೊಂಡಿದ್ದೀನಿ. ನಿಮ್ಮ ಹತ್ರ ಯಾವ ತುರಿಯೋ ಮಣೆ ಇರುತ್ತೋ ಅದನ್ನು ತ ತಗೊಳ್ಳಿ. ನೋಡಿ, ಇದನ್ನು ತೆಗೆದುಕೊಂಡು ಈಗ ಈ ಥರ ನೀವು ಈ ಥರ ತುರ್ಕೋಬೇಕು. ನೋಡಿ, ತುರ್ಕೊಂಡಾಗ ಈ ಥರ ರವೆ ರವೆ ಥರ ಸೇಮ್ ಅಕ್ಕಿ ಥರನೇ ಬರುತ್ತೆ. ನೋಡಿ, ಈ ಥರ ತುರ್ಕೊತೀನಿ. ನಿಮಗೆ ವಿಡಿಯೋ ಲೆಂತಿ ಅನ್ನಿಸಿದ್ರೂ ಪರವಾಗಿಲ್ಲ, ಇಲ್ಲಿ ತೋರಿಸ್ಕೊಡೋದಕ್ಕೋಸ್ಕರ ನಾನು ಇದನ್ನೆಲ್ಲ ತೋರಿಸ್ಬೇಕಾ ಅನ್ಕೋಬೋದೇನೋ ನೀವು. ನೋಡಿ, ಯಾರಾದರೂ ಟ್ರೈ ಮಾಡೋರಿದ್ರೆ ಫಸ್ಟ್ ಟೈಮು ಫಸ್ಟ್ ಟೈಮ್ ಅಂತಲ್ಲ, ತುಂಬಾ ಚೆನ್ನಾಗಿರುತ್ತೆ, ಖಂಡಿತವಾಗ್ಲೂ ಟ್ರೈ ಮಾಡಿ. ನೋಡಿ, ಈ ದಿಂಡು ಬೇಡ, ಬರೀ ಇದೇನು ಹೂವಿದೆಯೋ ಅದನ್ನಷ್ಟೇ. ನೋಡಿ, ಈ ಥರ ಈಸಿಯಾಗಿ ತುರ್ಕೋಬೋದು. ಅಥವಾ ನೀವು ಈ ದಿಂಡನ್ನು ಬಿಟ್ಬಿಟ್ಟು ಬರೀ ಹೂವನ್ನಷ್ಟೇ ಕಟ್ ಮಾಡಿ ಮಿಕ್ಸ್ಲಿ ಮಿಕ್ಸಿಲೂ ಸಹ ಹಾಕಿ ನೀವು ಒಂದು ಸತಿ ಗರ್ರ ಅನ್ಸ್ಕೊಂಡ್ರೆ ಈ ಥರ ನೋಡಿ, ಈ ಥರ ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡ್ತಾ ಇದ್ದೀರಲ್ಲ ನೀವು, ಈ ಥರ. ಈಗ ನಾನು ಎಲ್ಲನೂ ಅದೇ ಥರ ಮಾಡಿ ಇಟ್ಕೋತೀನಿ ನೋಡಿ. ಈಗ ಎಲ್ಲವನ್ನು ಇಲ್ಲಿ ತುರ್ಕೊಂಡು ರೆಡಿಯಾಗಿದೆ ನೋಡಿ. ಈ ಥರ ದಿಂಡು ತುರ್ಕೊಳ್ಳೋದು ಬೇಡ, ಆ ಹೂವನ್ನಷ್ಟೇ ತುರ್ಕೋಬೇಕು. ಇಲ್ಲಿ ನಾನು ತುರ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ನೆಕ್ಸ್ಟು ರೈಸ್ ಯಾವ ಥರ ಮಾಡೋದು ಇದನ್ನು ನೋಡ್ಕೊಳ್ಳೋಣ ಬನ್ನಿ. ಈಗ ಇಲ್ಲಿ ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ನಿಮ್ಮ ಹತ್ರ ಯಾವ ಪಾತ್ರೆ ಇದೆಯೋ ಅದು ಫ್ರೈಯಿಂಗ್ ಫ್ಯಾನು ಸಹ ಇಟ್ಕೋಬೋದು. ಈಗ ಆ ಪಾತ್ರೆಗೆ ನಾನು ಒಂದು ಇನ್ನೂರೈವತ್ತು ಎಮ್ ಎಲ್ ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಈಗ ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಉಪ್ಪು ಮತ್ತು ಚಿಟಿಕೆ ಅರಿಶಿನ. ಈಗ ಉಪ್ಪು ಅರಿಶಿನ ಪುಡಿ ಹಾಕಿದ್ಮೇಲೆ ನೀಟಾಗಿ ಈ ಥರ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಇದು ನೀರು ಚೆನ್ನಾಗಿ ಕುದಿ ಬರಬೇಕು. ಈಗ ನೋಡಿ, ನೀರು ಕುದೀತಾ ಇದೆ. ಕುದೀತಾ ಇರುವಂಥ ನೀರಿಗೆ ಈ ತುರಿದಿಟ್ಕೊಂಡಿರುವಂಥ ಕಾಲಿಫ್ಲವರ್ ಇದನ್ನು ಸೇರಿಸ್ಕೋಬೇಕು. ಹಾಕಿದ್ಮೇಲೆ ನೀಟಾಗಿ ಈ ಥರ ಮಿಕ್ಸ್ ಮಾಡಿಬಿಟ್ಟು ಬೇಯೋಕ್ಕೆ ಬಿಡಬೇಕು. ಇದೇನು ತುಂಬ ಹೊತ್ತು ಬೇಕಾಗೋದಿಲ್ಲ, ಬೇಗ ಬೆಂದ್ಕೊಬಿಡುತ್ತೆ. ನೋಡಿ, ಈ ಥರ ಮಧ್ಯೆ ಮಧ್ಯೆ ತಿರುಗಿಸಿ ಆವಾಗವಾಗ ಚೆನ್ನಾಗಿ ಇದನ್ನು ಬೇಯಿಸ್ಕೋಬೇಕು. ನೋಡಿ, ಈ ಥರ ನೀರೆಲ್ಲ ಚೆನ್ನಾಗಿ ಇಂಗೋ ಥರ ನೀವು ಬೇಯಿಸ್ಕೋಬೇಕು. ನೋಡಿ, ಇದು ಈಗ ರೆಡಿಯಾಗಿದೆ. ಚೆನ್ನಾಗಿ ನೀರೆಲ್ಲ ಇಂಗಿ ಚೆನ್ನಾಗಿ ಬೆಂದಿದೆ. ನೀವು ಈ ಥರ ತೆಗೆದು ನೋಡಿ, ಈ ಥರ ನೋಡಿದ್ರೆ ಗೊತ್ತಾಗುತ್ತೆ ತುಂಬಾ ಚೆನ್ನಾಗಿ ಆಗಿದೆ. ತುಂಬಾ ರುಚಿಯಾಗೂ ಸಹ ಇರುತ್ತೆ. ಖಂಡಿತ ಒಂದ್ಸತಿ ಮರೀದೆ ಟ್ರೈ ಮಾಡಿ ಫ್ರೆಂಡ್ಸ್. ಮತ್ತು ನೀವು ಇದನ್ನು ಯಾವುದ್ರ ಜೊತೆ ಆದರೂ ಕಾಂಬಿನೇಷನ್ ಮಾಡ್ಕೊಂಡು ತಿನ್ಬೋದು. ಚಿಕನ್ ಕರಿ ಅಥವಾ ವೆಜ್ ಅವರಾದರೆ ವೆಜ್ಜು ಸಾಂಬಾರುಗಳಲ್ಲೂ ಸಹ ಇದನ್ನು ತಿನ್ಬೋದು. ಈಗ ನೋಡಿ, ಈಗ ರೆಡಿಯಾಗಿರುವಂಥ ಕಾಲಿಫ್ಲವರ್ ರೈಸ್ನ ನಾನು ಪ್ಲೇಟ್ಗೆ ತೆಗೆದು ಇಟ್ಕೋತಾ ಇದ್ದೀನಿ. ಇಲ್ಲಿ ನೋಡಿ, ಅಲ್ಲಿ ಕಾಲಿಫ್ಲವರ್ ರೈಸು ರೆಡಿಯಾಗಿದೆ, ಇಲ್ಲಿ ನಮ್ಮ ಎಗ್ ಕರಿನೂ ರೆಡಿಯಾಗಿದೆ. ಇನ್ಯಾಕೆ ತಡ, ಬನ್ನಿ ಫ್ರೆಂಡ್ಸ್. ಈಗ ಈ ಕಾಲಿಫ್ಲವರ್ ರೈಸ್ನ ಯಾವ ಥರ ಬ್ಯಾಟಿಂಗ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಈ ಥರ ಸ್ವಲ್ಪ ರೈಸ್ನ ಹಾಕ್ಕೊಳ್ಳಿ ತಟ್ಟೆಗೆ. ಈಗ ಮಾಡಿಟ್ಕೊಂಡಿರುವಂಥ ಮೊಟ್ಟೆ ಗ್ರೇವಿ, ಮೊಟ್ಟೆ ಗ್ರೇವಿನೇ ಅಂತಲ್ಲ, ಚಿಕನ್ ಗ್ರೇವಿ, ವೆಜ್ ಗ್ರೇವಿ ಯಾವುದ್ರಲ್ಲಾದ್ರೂ ಸಹ ತಿನ್ಬೋದು. ಮತ್ತು ಈ ಎಗ್ ಗ್ರೇವಿನ ಪೂರಿ, ಪರಾಟ, ಚಪಾತಿ, ವೈಟ್ ರೈಸು ಎಲ್ಲದಕ್ಕೂ ಕಾಂಬಿನೇಷನ್ ಮಾಡ್ಕೋಬೋದು. ನೋಡಿ, ಈ ಥರ ಈ ಗ್ರೇವಿಲಿ ಕಲಿಸ್ಕೊಂಡು ಆಹಾ ತಿಂತಾಯಿದ್ರೆ ತುಂಬಾ ಸೂಪರಾಗಿರುತ್ತೆ. ಮತ್ತು ಎಲ್ರಿಗೂ ಇಷ್ಟ ಆಗುತ್ತೆ. ಖಂಡಿತ ಚಿಕ್ಕವರಿಂದ ಹಿಡಿದು ದೊಡ್ಡವ್ರವರೆಗೂ ಎಲ್ಲನೂ ತಿನ್ಬೋದು. ಒಂದು ಸತಿ ಖಂಡಿತ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಅಂದರೆ ತುಂಬಾ ಸೂಪರಾಗಿರುತ್ತೆ. ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.